ನೋಡಿ ಸ್ನೇಹಿತರೆ, ಇವತ್ತು ಒಬ್ಬರನ್ನ ಭೇಟಿ ಮಾಡೋಕ್ಕೆ ಬಂದಿದ್ದೀವಿ. ಭೇಟಿ ಮಾಡೋಕ್ಕೆ ಬಂದು ಒಂದು ಜೊತೆ ಎತ್ತನ್ನ ಬಿಡಿಸ್ತಾ ಇದ್ದೀವಿ.
ನಂಕತ್ತಲ್ಲಿ ಹಾಕು ಅಪ್ಪ.
ನೋಡಿ ಸ್ನೇಹಿತರೆ, ಎತ್ತುಗಳನ್ನ ಹೊರಗಡೆ ಬಿಡಿಸಿದ್ದೀವಿ. ಈಗ ಅಣ್ಣ ಮುಂದೆ ಹೋಗಿ ಹಂಗೆ ತಿರುಗಿಸ್ಕೊ ಬನ್ನಿ.
ಏನಮ್ಮ ಇದು?
ಹಾಂ, ನಿಲ್ಲಿಸ್ಕೊಳ್ಳೋಣ.
ಯಾವತ್ತೂ ಭಯ ಅನ್ಸುತ್ತೆ ತಾನೇ?
ಇವರು ನಮ್ಮ ಆತ್ಮೀಯ ಸ್ನೇಹಿತರು, ದನಿನಲ್ಲಿ ತುಂಬ ಹತ್ರದಲ್ಲಿದ್ದಾರೆ ದನ ಸಾಕೋದ್ರಲ್ಲಿ. ಅದು ಯಾವ ಥರ ಅಂತ ಇವತ್ತು ಅವ್ರನ್ನೇ ಕೇಳ್ಕೊಳ್ಳೋಣ. ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ ಅಣ್ಣ. ಚೆನ್ನಾಗಿದೆ ಅಣ್ಣ.
ಯಾವಾಗ ಬಂದ್ರಿ ಬಾಂಬೆಯಿಂದ?
ಮೊನ್ನೆ ಬಂದೆ ಅಣ್ಣ.
ಮೊನ್ನೆ ಬಂದ್ರಿ. ಬಾಂಬೆಲ್ಲಿಂದ ಬಂದ್ರೂ ಎತ್ತು ನಿಮಗೆ ಬಿಟ್ಟು ಹೋಗಲ್ಲ ಅನ್ಸುತ್ತಲ್ವ?
ಹೋಗೋದಿಲ್ಲ ಅಣ್ಣ, ಅದು ರಕ್ತದಲ್ಲಿ ಬ್ಲಡ್ಡಲ್ಲೇ ಬಂದಿರೋದು.
ಏನಕ್ಕೆ ಅಷ್ಟು ಹುಚ್ಚು?
ಏನದು ಬ್ಲಡ್ ಲೈನ್ ನಮ್ಮದು ಆ ಥರ ಬಂದ್ಬಿಟ್ಟಿದೆ ಆಗಿಂದನೇ.
ಹಂಗೆ.
ಹೌದಣ್ಣ.
ಯಾಕೆಂದರೆ ಮೊನ್ನೆ ನಾನು ಒಂದು 3 ದಿನದ ಮುಂಚೆ ನಿಮಗೆ ಫೋನ್ ಮಾಡಿದಾಗ, ಅಣ್ಣ ಹಿಂಗೆ ಬರಬೇಕು, ವೀಡಿಯೋ ಮಾಡೋಕ್ಕೆ ಬರ್ತಾಯಿದ್ದೀನಿ ಅಂತಂದಾಗ, ಅಣ್ಣ ಒಂದು ಜೊತೆ ಬಿಳಿ ಹೋವೆ ಎರಡಲ್ಲಿ ನಾವು ಬನ್ನಿ ಅಂದ್ರಿ. ಇವತ್ತು ನೋಡಿದ್ರೆ ಆಲ್ರೆಡಿ ಅವಿಲ್ಲ, ಆಲ್ರೆಡಿ ಇವು ಬಂದ್ಬಿಟ್ಟವೆ.
ಕೊಟ್ಟಣ್ಣ, ಇಟ್ಟೆ ಕೊಟ್ಟು ಅಂತ.
ಕೊಟ್ರಿ. ಎಷ್ಟು ಕೊಟ್ರಣ್ಣ?
ಹೌದು ಅಣ್ಣ, 3.56.
3,56,000 ಕೊಟ್ರಿ. ಓಕೆ ಅಣ್ಣ, ಇವಾಗ ಇವು ಇಲ್ಲಿ ಅಕ್ಕಪಕ್ಕದಲ್ಲಿ ತಂದವ ಅಥವಾ ಬೇರೆ ಕಡೆ ದೂರದ?
ಅಣ್ಣ, ಇವು ಚಿಕ್ಕಮಂಗ್ಳೂರವು.
ಚಿಕ್ಕಮಂಗ್ಳೂರು.
ಹ್ಞೂ, ಅವ್ರು ಮಾಸ್ಟ್ರು ಅಂತ ಇದ್ರು ಅವ್ರ ಹತ್ರ.
ಯಾರ ಹತ್ರ ತಂದ್ರಿ? ಮಾಸ್ಟರ್ ಹತ್ರ. ಅಣ್ಣ ಏನು ಬೆಲೆ ಅದು ನಿಮಗೆ?
2,05,000 ಅಣ್ಣ.
2,05,000. ಬಾಡಿಗೆ ಗಿಡಿಗೆ ಎಲ್ಲ ಇನ್ಕ್ಲೂಡ್ ಆಗುತ್ತೆ, ಎಲ್ಲ ಸೇರಿ 2,05,000.
ಎಲ್ಲ ಸೇರಿ ಅಣ್ಣ.
ನೋಡಿ ಸ್ನೇಹಿತರೆ, ಇವರು ಅಣ್ಣ ಹೆಸರು ಗೋವಿಂದು ಅಂತ.
ಗೋವಿಂದ.
ಯಾಕೆಂದರೆ ನಾವು ಹೇಳೋಕೆ ಇದಾಗುತ್ತೆ, ಗೋವಿಂದಣ್ಣ ಅಂತ. ಮೂಲತಃ ಇವರು ಇರೋದು ಬಾಂಬೆನಲ್ಲಿ, ಇವ್ರ ಬಿಸ್ನೆಸ್ಸು ಕೆಲಸ. ಆದರೂ ಕೂಡ ಇಲ್ಲಿ ಅವ್ರ ತಂದೆ ಭಾಳ ಹುಚ್ಚು. ಪಾಪ ಎಲ್ಲ ಹೋಗಿದ್ದಾರೆ, ಬರ್ತಾರೆ ಮೋಸ್ಟ್ಲಿ ಅವರು ಸಿಗ್ತಾರೆ ಈಗ. ಹೆಂಗೆ ಅಂತಂದರೆ ತುಂಬ ಹುಚ್ಚು ಅಂದರೆ ಮನೆಯಲ್ಲಿ ಒಂದು ಜೊತೆ ಎತ್ತಿರಲೇಬೇಕು ಅವ್ರಿಗೆ, ಆ ಥರ ಒಂದು ಸ್ವಭಾವ. ಆ ಥರ ಇರೋದ್ರಿಂದ ಇವತ್ತು ನಾನು ಇವ್ರನ್ನ ಭೇಟಿ ಮಾಡಬೇಕು ಅಂದಾಗ, ಇಲ್ಲ ಇವತ್ತು ಹೋಗಲೇಬೇಕು, ಒಂದು ಜೊತೆ ಆಲ್ರೆಡಿ ಮಾರ್ಬಿಟ್ಟಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಇವತ್ತು ಇವ್ರನ್ನ ಭೇಟಿ ಮಾಡಿದೆ. ಅಣ್ಣ ಏನೇನು ಕೈ ತಿಂಡಿ ಹಾಕ್ತಾಯಿದ್ದೀರಾ?
ಮಾಮೂಲಿ ಬೂಸ, ಚಕ್ಕೆ ಬೂಸ, ಮೆಕ್ಕೆಜೋಳ ಮಿಕ್ಸು ಅದೇ.
ಹಾಂ ಹಾಂ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಇನ್ನು ಬೇರೆ ಫುಡ್ ಏನಿಲ್ಲ.
ಅಲ್ಲ, ಕೆಲವರೆಲ್ಲ ನಾನು ಬೆಣ್ಣೆ ಕೊಡ್ತೀನಿ ಅಂತಾರೆ, ನಾನು ಎಲ್ಲ ರೀತಿ ಕಾಳುಗಳನ್ನು ಬೇಯಿಸ್ಬಿಟ್ಟು ಕೊಡ್ತೀನಿ,
ನಾವು ಅದು ಹೇಳ್ಬೋದು ಅಂದ್ರೆ ನಾವು ಚಿಕ್ಕ ಜಾತ್ರೆ ಟೈಮಲ್ಲಿ ಅಣ್ಣ, ಈಗೇನು ಇಲ್ಲ. ಈಗೇನಿಲ್ಲ ಅಣ್ಣ, ನಾವು ಬರೀ ಮೂರೇ ಬೂಸ, ಚಕ್ಕೆ ಬೂಸ, ರಾಗಿ ಮತ್ತು
ಬೂಸ ಚಕ್ಕೆ ಬೂಸ. ಅಣ್ಣ ಅಲ್ಲೇನಾಗವೆ?
ಅಣ್ಣ ನಾಲ್ಕಲ್ಲು ಈಗ ಬಿದ್ದಿದ್ದು ನಾಲ್ಕಲ್ಗೆ.
ನಾಲ್ಕಲ್ಲಿಗೆ ಈಗ ಬಿದ್ದವೆ.
ಹೌದಣ್ಣ.
ಎರಡು ಒಂದೇ ತೂಕ, ಒಂದೇ ನಡ. ಹಂಗಾಗಿ
ಅರ್ಧ ಗಂಟೆ ಸರಿ ನೋಡ್ತಾ ಇದ್ದಾನೆ.
ಯಾವಾಗಲೂ ಕೆಲಸ ಎಲ್ಲ.
ಅಣ್ಣ, ನಿಮ್ಮೂರು ಎಲ್ಲಿ ಬರೋದು?
ನಮ್ಮದು ಹಿರಿಸಾವೆ ಹೋಬಳಿ ಚಂದೇನಹಳ್ಳಿ, ಬೂಕನಪೇಟೆ ಹಿಂದೆ ಒಂದು 2 ಕಿಲೋಮೀಟ್ರು.
ಬೂಕನಬೆಟ್ಟದಿಂದ 2 ಕಿಲೋಮೀಟ್ರು.
ಬೂಕನಪೇಟೆ ಜಾತ್ರೆ ಆಗುತ್ತಲ್ಲ, ಅಲ್ಲಿಂದ 2 ಕಿಲೋಮೀಟ್ರ್ ನಮ್ಮೂರು.
ಹಾಂ, 2 ಕಿಲೋಮೀಟ್ರು ಚೆನ್ನೇನಹಳ್ಳಿನ ಊರು.
ಚಂದೇನಹಳ್ಳಿ.
ಅಣ್ಣ, ಒಂದು ವರ್ಷಕ್ಕೆ ಎಷ್ಟು ಜೊತೆ ಎತ್ತು ಮಾರ್ತೀರಾ?
ಅಣ್ಣ ನಾವೇನು ತಿಂಗಳು ಒಂದು ತರ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ.
ಲೈಕ್
ತತ್ತಾ ಇರ್ತೀರಾ, ಮಾರ್ತಾ ಇರ್ತೀರಾ? ಪರ್ಮನೆಂಟಾಗಿ ಮನೆಗೆ ಅಂತ ಒಂದು ಜೊತೆ ಇಡಕ್ಕೆ, ಮನೆಗೆ ಅಂತ ಒಂದು ಜೊತೆ ಇರ್ತವೆ.
ಇದು ಇರ್ತಾವಣ್ಣ. ನಮಗೆ ಈಗ ಕೊಟ್ಟಿರ್ತೀರ ತರಲೇಬೇಕು ಆ ಥರ, ಮತ್ತೆ ತರಬೇಕು ಅಣ್ಣ.
ಈಗ ಕೊಟ್ಟರೆ ಮತ್ತೆ ತರಬೇಕು ಅಂತ
ಸಣ್ಣದು ದೊಡ್ಡದು ಯಾವ್ದಾರಾಗಲಿ ಇರಲೇಬೇಕು ನಮಗೆ. ಹೌದು
ಇರಲೇಬೇಕು ಅಂತ.
ಕಣ್ಣು ಈ ಕಡೆನೇ ಐತೆ.
ಅಣ್ಣ, ಮಗನಾ?
ಹೌದಣ್ಣ ಮಗ.
ಏನು ಓದ್ತವನೆ?
ಅವನಿಗೆ 7th.
7th. ಎಲ್ಲಿ, ಇಲ್ಲೇ ಓದ್ತವನ ಅಥವಾ ಇಲ್ಲೇ ಊರಲ್ಲವನೇ?
ಇಲ್ಲ ಇಲ್ಲ ಇಲ್ಲ, ಇನ್ನೊಬ್ಬ ಮುಂಬೈಲಿದ್ದಾನೆ, ಇವನು ಇಲ್ಲೇ ಇದ್ದಾನೆ.
ಅವನು ಮುಂಬೈಲಿ, ಅವನು ಇಲ್ಲಿ.
ಅವ್ನಿಗೆ ಹಳ್ಳಿ ಇಷ್ಟ, ಅವನು ಸಿಟಿ ಇಷ್ಟ ಇಲ್ಲಂತೆ. ಹೌದು,
ಏನಪ್ಪ ನೀನು ಹಳ್ಳೀಲಿದೆಯಲ್ಲ, ಈ ಓರಿಗಳು ಸಾಕೋದು ಏನಕ್ಕೆ ನಿನಗೆ? ಓದ್ಕೊಂಡು ಚೆನ್ನಾಗಿರ್ಬೇಕು ತಾನೆ?
ಓದ್ಕೋತೀನಿ.
ಓದ್ತೀಯಾ? ಓದ್ಕೊಂಡು ಜೊತೇಲಿ ಇದನ್ನು ಮಾಡ್ತಾರದ? ಹಾಂ. ಈಗ ಅಪ್ಪ ಅಲ್ಲಿಂದ ಬರ್ತಾರೆ ಹೋಗ್ತಾರೆ, ದನ ಎಲ್ಲ ತಂದು ಕೊಡ್ತಾರೆ, ಎಲ್ಲ ಮೇಯ್ಸೋದೆಲ್ಲ ನಿಂದು ನಿಮ್ಮ ತಾತಂದೇನ ಕೆಲಸ?
ಹೌದು
ಬಾಯ್ಬಿಟ್ಟು ಮಾತಾಡು.
ಹಾಂ, ಇಬ್ಬರದ್ದೇ.
ಹೌದು.
ಓದೋದು ಓದ್ತಾ ಇದೆಯಾ, ಜೊತೆಗೆ ಎತ್ತುಗಳು ಸಾಕಾಟ ಮಾಡ್ತಾಯಿದ್ಯಾ? ಅಣ್ಣ, ನೀವು ತುಂಬ ವರ್ಷದಿಂದ ಎತ್ತು ಕಟ್ತಾ ಇದ್ದೀರಾ. ನಿಮಗೆ ಒಂದು ಅನುಭವ ಅಂದರೆ, ಈ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಎತ್ತನ್ನ ಝೂಮ್ ಮಾಡಿ ಫೋಟೋ ತೆಗೆಯೋದು ಈ ಥರ ಒಂದು ಟ್ರೆಂಡ್ ಆಗಿಬಿಟ್ಟಿದೆ.
ಹೌದು,
ಫೋಟೋ ಶೂಟ್ ಮಾಡೋದು ಆ ಥರದ್ದೊಂದು ಟ್ರೆಂಡ್ ಆಗಿದೆ.
ಕಡೆಯಿಂದ ಬರ್ತೈತಾ? ಕಡೆಯಿಂದ ಬರ್ತೈತೆ.
ಎಲ್ಲರೂ ನಿಮಗೆ ಫೋಟೋದಿಂದ ನೋಡ್ಕೊಂಡು ಹೋಗಿ ಅಲ್ಲಿ ಏನು ಹಿಂಗವೆ ಅಂತ ಬಂದಿರತಕ್ಕಂಥದ್ದು ಏನಾದ್ರು ಇದೆಯಾ?
ನಾವು ಆ ಥರ ಯಾವತ್ತೂ ಮಾಡಿಲ್ಲ, ಬಟ್ ನಾನು ಆ ಥರ ಆಗಿದ್ದೀನಿ, ಆಗಿದ್ದೀನಿ ಪಕ್ಕ ಆಗಿದ್ದೀನಿ.
ನೀವು ಆ ಥರ ಆಗಿದ್ದೀರಾ ಸೋಷಿಯಲ್ ಮೀಡಿಯಾಗಳಿಂದ?
ಹೌದೌದು, ಮಾಡ್ಬಿಟ್ರಣ್ಣ.
ಯಾಕೆ ಅಂದರೆ ಅಲ್ಲಿ ಝೂಮ್ ಮಾಡಿ ತೆಗೆದುಬಿಡೋದು, ಅಲ್ಲೋದ್ರೆ.
ನಾನು ಸುಮಾರು ಈಗ ನಾವು ಇರೋದು ಮುಂಬೈನಲ್ಲಿ, ಸುಮಾರು ಇದ್ನ ನನಗೆ ಫೋನಲ್ಲಿ ತರಿಸ್ಬಿಡ್ತೀನಿ ಅಣ್ಣ.
ಹಾಂ, ಫೋನಲ್ಲೇ.
ಹೌದು, ಅವು ಕೆಲವೊಂದು ಹಾಗೆ ಆಗಿದೆ.
ಹಾಂ, ಓಕೆ.
ಅದೆಲ್ಲ ಮಾಡಬಾರ್ದಣ್ಣ ಆ ಥರ. ನನ್ನ ಅಭಿಪ್ರಾಯ ಆ ಥರ ಮಾಡಬಾರ್ದು ಅಣ್ಣ.
ನಿಮ್ಮ ಅಭಿಪ್ರಾಯ ಅದನ್ನು ಮಾಡಬಾರ್ದು,
ಏನಿದೆ ಅದನ್ನೇ ಹಾಕ್ಬೇಕು, ಒರಿಜಿನಾಲಿಟಿ ಏನಿದೆ ಅದೇ.
ಏನಿದೆ ಅದನ್ನೇ ಹಾಕಬೇಕು. ಅಣ್ಣ, ಇಷ್ಟು ವರ್ಷದಿಂದ ದನ ಕಟ್ತಿದ್ದೀರಲ್ಲ ನೀವು, ಯಾವತ್ತಾದರೂ ಒಂದಿನ ನಿಮಗೆ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡೋಣ, ಸುಮ್ಮನೆ ಏನಕ್ಕೆ ಅನಿಸಿಲ್ಲ?
ನಮಗೆ ಯಾವತ್ತೂ ಅನಿಸಿಲ್ಲ ಅಣ್ಣ, ಅನಿಸಿಲ್ಲ ಅಣ್ಣ, ನನಗೆ ಯಾವತ್ತೂ ಅನಿಸಿಲ್ಲ.
ಹಾಂ
ಅದು ಏನಾರ ಅದೇನೋ ನಷ್ಟನೋ ಅದು ಸೆಕೆಂಡ್ರಿ.
ಹಾಂ,
ನನ್ನ ಜೀವನ ಏನಾದ್ರು ಮಾಡಬೇಕು, ಮಾಡ್ತೀನಿ ಅಣ್ಣ,
ಜೀವ ಇರೋವರೆಗೂ ಮಾಡಬೇಕು, ಮಾಡ್ತೀರಾ ಅಷ್ಟೇ.
ಮಾಡ್ಬೇಕು. ನನ್ನ ಮನೆಗೆ ಹೇಳಿರೋದು ಅದೇನೆ.
ಹಾಂ
ನನಗಣ ಇನ್ನೊಂದು ಕೆಟ್ಟ ಚಟ ಇಲ್ಲ, ಇನ್ನೊಂದಿಲ್ಲ.
ಹಾಂ,
ಇದೊಂದು ಚಟ ಇದೆ, ನನ್ನ ಜೀವ ನನ್ನ ಮಣ್ಣಿಗೆ ಹೋಗಂಡ್ರೆ ಮಾಡಬೇಕು, ನಾನು ಮಾಡೇ ಮಾಡ್ತೀನಿ ಅಣ್ಣ.
ಮಾಡಬೇಕು. ಅಣ್ಣ, ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಅಣ್ಣ ನಾವು ಬೂಕ ಬರೀ ಬೂಕ ಬಿಟ್ಟು ಇನ್ನೆಲ್ಲೂ ಹೋಗೋದಿಲ್ಲ.
ಇಲ್ಲ,
ತಗೊಳಕ್ಕೆ ಹೋಗ್ತೀವಿ, ಬಟ್ ಇನ್ನು ಜಾತ್ರೆ ದನ ಹಾಕೊಂಡು ಎಲ್ಲೂ ಹೋಗಲ್ಲ.
ಜಾತ್ರೆಗೆ ದನ ಹಾಕ್ಕೊಂಡು ಎಲ್ಲೂ ಹೋಗಲ್ಲ.
ಒಂದು ಮನೆ ಹತ್ರ ಮಾಡ್ತೀವಿ, ಇಲ್ಲ ಬೂಕ ಒಂದು ಮಾಡ್ತೀವಿ ಅಣ್ಣ.
ಬೂಕದಲ್ಲಿ ಮಾಡ್ತೀರಾ, ಇಲ್ಲಾಂದರೆ ಮನೆ ಹತ್ರನೇ ಮಾರ್ಕೋತೀರಾ?
ಇಲ್ಲ ಮನೆ. ಹೌದಣ್ಣ,
ಓಕೆ.
ಅಪ್ಪ ಇವಾಗ ಹೋಗ್ಬೇಕಾ?
ಇವಾಗ ಎರಡು ನಾಲ್ಕು ನಾಲ್ಕಲ್ಲಲ್ಲಿದೆ ಅಣ್ಣ.
ಹೌದು. ಎರಡು
ಯಾವುದಾದ್ರೂ ತಪ್ಪನ್ ಸುಳಿ ಇಲ್ಲದೇ ಬಲ್ಚರಿಗೆ ಸುಳಿ ಇರ್ತಕ್ಕಂಥದ್ದು ಯಾವ್ದಾದ್ರು ಇದೆಯಾ?
ಇಲ್ಲ ಅಣ್ಣ, ಯಾವುದಿಲ್ಲ, ಇಲ್ಲ ಅಣ್ಣ, ಎಲ್ಲ ಕರೆಕ್ಟಾಗಿದೆ ಅಣ್ಣ.
ಯಾವುದೇ ತಪ್ಪನ್ ಸುಳಿ ಇಲ್ಲ. ಹಣೆ ಮೇಲೆ ಇರ್ತಕ್ಕಂಥ ಸುಳಿ,
ಇವಾಗ ಮಾಡ್ಬೇಕಾ?
ಹಣೆ ಮೇಲೆ ಇರ್ತಕ್ಕಂಥ ಸುಳಿ, ಆಮೇಲೆ ಪ್ರತಿಯೊಂದು ಯಾವ ಜಾಗದಲ್ಲಿ ಏನೇನು ಸುಳಿಗಳಿರಬೇಕು ಎಲ್ಲ ಕರೆಕ್ಟ್ ಇದೆ.
ಎಲ್ಲ ಕರೆಕ್ಟ್ ಕರೆಕ್ಟಾಗಿದೆ.
ಯಾರಾದರೂ ವಿಡಿಯೋವನ್ನು ಸಂಪರ್ಕಿಸಿ ಬಂದು ನಿಮ್ಮ ಹತ್ರ ಕೇಳಿದ್ರೆ ನೀವು ದನಗಳು ಕೊಡ್ತೀರಾ, ಎತ್ಕೊಂಡು ಕೊಡ್ತೀರಾ, ಯಾರೇ ಕೇಳಿದ್ರೂ ಸಂತೋಷವಾಗಿ ಕೊಡ್ತೀರಾ, ಯಾರಿಗೂ ಇಲ್ಲ ಅನ್ನಲ್ಲ.
ಕೊಡ್ತೀವಿ ಅಣ್ಣ, ಎಲ್ಲ ಕಾಸು. ಇಲ್ಲ ಇಲ್ಲ,
ಓಕೆ ನೋಡಿ ಸ್ನೇಹಿತರೆ, ಆದರೂ ಕೂಡ ಯಾಕೆಂದರೆ ನಾನು ಎಲ್ಲ ವಿಡಿಯೋಗಳಲ್ಲೂ ನಾನು ಹೇಳ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ. ಹಂಗಾಗಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಈ ಎತ್ತಲ್ಲಿ ಸರಿ ಸುಳಿ ಕರೆಕ್ಟಾಗಿದೆ, ಹಂಗೆ ನೋಡ್ಕೊಳ್ಳಿ. ಎದೆ ಗುಂಡಿಗೆ ತಾವು ಕೂಡ ಯಾವುದೇ ಗಂಧಗ್ಲಲ್ಲಾಗ್ಬೋದು, ಗುಂಡಿಗೆ ಸುಳಿ ಆಗ್ಬೋದು, ಕಾಡು ಸುಳಿ ಆಗ್ಬೋದು, ಎಲ್ಲೂ ಇಲ್ಲ. ಇದರಲ್ಲೂ ಕೂಡ ಹಂಗೆ ನೋಡ್ಕೊಳ್ಳಿ, ಸರಿ ಸುಳಿ ಕಾಣಿಸ್ತಿದೆ ನೋಡಿ. ಅದರಲ್ಲೂ ಕೂಡ ಸುಳಿದ ಜಾಗದಲ್ಲಿ ಯಾವುದೂ ಒಂದು ತಪ್ಪಿನ ಸುಳಿ ಇಲ್ಲ. ಅಥವಾ ಬಲಗಡಿಗಾಗ್ಬೋದು, ಎಡಗಡಿಗಾಗ್ಬೋದು. ಇವಾಗ ಎಷ್ಟೋ ಕಡೆ ನಾನೇ ಹೇಳ್ತಾ ಇರ್ತೀನಿ, ಬಲ್ಚರಿಕಿದೆ ಸುಳಿ, ಇದು ತಪ್ಪಿಲ್ಲ ಅಂತ ಹೇಳ್ತಾ ಇರ್ತೀನಿ. ಆ ಥರ ಇರುವಾಗ ನೋಡಿ ಅಣ್ಣ, ಇದಕ್ಕೆ ಹಂಗೆ ಹಿಡ್ಕೊಂಬನ್ನಿ.
ಬಾರಿ.
ನೋಡಿ ಸ್ನೇಹಿತರೆ, ಬೆನ್ನಿನ ಮೇಲೆ ಇರ್ತಕ್ಕಂಥ ಸುಳಿ ಕರೆಕ್ಟಾಗೆ ಇದೆ ನೋಡ್ಕೊಳ್ಳಿ.
ಹೌದು ಬಿಡಪ್ಪ ಬಿಡಪ್ಪ ಬಿಡಲ್ಲ ಬಿಡಲ್ಲ ನೀನು ಸುಮ್ಮನೆ. ಅವು ಬರೋ ಬರೋ.
ಕಂಬದ ಸುಳಿ ಆಗ್ಬೋದು, ಕಣ್ಕಾಲು ಸುಳಿ ಆಗ್ಬೋದು, ಮಡಕೆ ಸುಳಿ ಆಗ್ಬೋದು, ಆ ಕಡೆ ಈ ಕಡೆ ಎರಡೂ ಕಡೆನೂ ಯಾವುದೂ ಇಲ್ಲ ನೋಡ್ಕೊಳ್ಳಿ. ನೋಡಿ ಎಲ್ಲ ಸುಳಿನೂ ಒಂದೇ ಸತಿ ತೋರಿಸ್ಬಿಡ್ತೀನಿ, ಯಾಕೆಂದರೆ ನೋಡಿ ಇರಮ್ಮ.
ಹೌ ಹೌ
ನೋಡಿ ಸ್ನೇಹಿತರೆ, ಪರಕ್ ಸುಳಿ ಜಾಗ ಆಗ್ಬೋದು.
ಆಯ್ತು.
ಹಾಂ ಹಾಂ
ಇದರಲ್ಲೂ ಅಷ್ಟೇ ಬೆನ್ನಿನ ಮೇಲೆ ಸುಳಿ ಒಂದೇ ಇರೋದು, ಕರೆಕ್ಟಾಗಿ ಕಾಣಿಸ್ತಿದೆ.
ಹಂಗೆ ಬರ್ತದೆ.
ಕಡೆ ಮಾತಿಗೆ ಅಣ್ಣ, ಮೋಟ್ ಬಗ್ರಿ ಗಿಟ್ ಬಗ್ರಿ ಏನಿಲ್ವಾ?
ಏನಿಲ್ಲ ಅಣ್ಣ, ಎರಡು ಕಡೆಗೂ ಯಾವುದು ಇಲ್ಲ ಅಣ್ಣ.
ಎರಡು ಕಡೆಗೂ ಯಾವುದೇ ತಪ್ಪಿನ ಸುಳಿ ಇಲ್ಲ,
ನಾವು ಇದ್ರ ತರೋದು ಇಲ್ಲ ಅಣ್ಣ, ತರಲ್ಲ.
ಇದ್ರ ಥರ ಅಲ್ಲ. ಬನ್ನಿ ಪಕ್ಕಕ್ಕೆ
ಹೌ ಹೌ
ಸರಿ ಬರಪ್ಪ. ಒಳ್ಳೆ ಪಟಾಕಿ.
ಅಣ್ಣ. ಏನಕ್ಕೆ ಅಂತಂದರೆ ನಾನು ಕೇಳ್ತಾ ಇರೋದು, ಇಷ್ಟು ವರ್ಷ ನಿಮ್ಮ ಒಂದು ಜರ್ನಿಯಲ್ಲಿ ಎಷ್ಟೋ ಜಾತ್ರೆಗಳನ್ನ ಮಾಡಿರ್ತೀರ, ಎಷ್ಟೋ ಜನಗಳ ಜೊತೆಯಲ್ಲಿ ಇರ್ತೀರ, ಆದರೆ ನಿಮ್ಮ ಮಗ ಎದ್ದ ಮೇಲೆ ಜನಸಂಖ್ಯೆ ಈ ದನಗಳ ವಿಚಾರದಲ್ಲಿ ಹೇಗಾಗಿದೆ?
ಅವನ ಎದ್ಮೇಕೆ ಆಗಿರೋದು, ಅದು ಎದ್ಮೇಕೆ ಸಂಖ್ಯೆ ಜನಸಂಖ್ಯೆ ಆಗಿರೋದು.
ಅವನ ಎದ್ಮೇಲೆ
ನಮ್ಮ ತೈಲಿದ್ರು
ಇವ್ರ ಜೊತೆನಾ ಇಲ್ಲ
ಜಾಸ್ತಿ ಆಗಿರೋದು
ಜಾಸ್ತಿ ಆಗಿರೋದು ಅವನ ತಲೆ
ನೆಂಟ್ರ
ಹಂಗೆ.
ಹಂಗೆ.
ಇವಾಗ
ಇವಾಗೇನಿಲ್ಲ, ಅವ್ನ ಎದ್ಮೇಕೆ ಎಲ್ಲ ಆಗ್ಯೋದು.
ಅವ್ರ ಎದ್ಮೇಲೆ ಎಲ್ಲ ನಿಮಗೆ ಅನುಕೂಲ ಆಗಿರೋದು.
ಹಾಂ, ಅನುಕೂಲ ಆಗೋದು.
ಇವಾಗ ಈ ಇನ್ನೂ ಒಂದೆರಡು ಜೊತೆ ಕಟ್ಕೋತೀರ ಅಲ್ಲಿ?
ಕಟ್ಟೆ ಇದ್ರೆ ಕಟ್ಕೊಂಡು ಜಾತ್ರೆ ಬರಲಿ.
ಐತಲ್ವಾ ಅದು ಅದು
ಜಾತ್ರೆ ಬರಲಿ ಕಟ್ಕೊಳ್ಳೋಣ.
ಹಾಂ, ಕಟ್ಟನೇ ಬೇಕು, ಬಿಡೋಕ್ಕಾಗಲ್ಲ.
ಸೌಂಡ್ ಬರ್ತದ.
ಈ ಸತಿ ಕಟ್ಟಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀರಾ. ಹೋದ ವರ್ಷ ಮೆರವಣಿಗೆ ಮಾಡಿ ಮೆರೆಸ್ಬಿಟ್ಟಿದ್ದೀರಾ,
ಆಗ್ಬಿಡ್ತು ಜಾತ್ರೆ ಮಾಡಬೇಕಂದ್ರೆ ಈ ಸರಿ ಒಂದ್ಸಲ ಮಾಡ್ಬಿಡು.
ಈ ವರ್ಷ ಮಾಡಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀರಾ.
ಹ್ಞೂ, ಅಷ್ಟೇ.
ವೈದಣ್ಣ, ಇನ್ನೊಂದು ನಾಲ್ಕು ಜೊತೆ ಅಂತ ತಂದು ಕೊಟ್ಬಿಡಿ,
ಅಣ್ಣ ತರೋಣ, ಬರ್ತೀನಿ ಗ್ಯಾರಂಟಿ. ಹೇಳಿದ್ನ ಈ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಆಸೆ ಇದೆ, ಮಾಡ್ತೀನಿ ಅಣ್ಣ.
ಗ್ಯಾರಂಟಿ ತತ್ತೀರ.
ಅಲ್ಲಿ
ನಾನು ಹೇಳಿದ್ನಲ್ಲ, ನನ್ನ ಜೀವ ಗಂಟೆ ಮಾಡ್ತೀನಿ.
ಜೀವ ಇರೋ ಗಂಟ ಮಾಡ್ತೀರಾ, ಡಿಸೈಡ್ ಆಗ್ಬಿಟ್ಟಿದ್ದೀರಾ.
ಅದೇನೋ ನಾನು ದುಡ್ಡುಗೋಸ್ಕರ ಮಾಡಲ್ಲ, ಏನೋ ನಾನು ಬಸಪ್ಪನ ಶೋಕ್ ಮಾಡಬೇಕು, ಮಾಡ್ತೀನಿ.
ಸಪನ್ ಸೋಕಿ ಮಾಡಬೇಕು, ಮಾಡ್ತೀರಾ.
ಮಾಡ್ತೀನಿ.
ಈಗ ಯಾರಾದರೂ ಬಂದರೆ ಕೊಡ್ತೀನಿ ಅಂತ ಹೇಳಿದ್ರಿ. ಈಗ ನಿಮ್ಮೂರಿಗೆ ಬರಬೇಕು ಅಂದ್ರೆ ಅವರು ಯಾವ ಮಾರ್ಗದಲ್ಲಿ ಬಂದರೆ, ಹೆಂಗೆ ಬಂದರೆ ಹತ್ತಿರ?
ಅಣ್ಣ, ಎಲ್ಲಿ ಬಂದರೂ ಹಿರಿಸೇವೆ ಬರ್ಬೇಕು. ಹಿರಿಸೇವೆ ಹೋಬ್ಳಿ ನಮ್ಮದು.
ಹಿರಿಸವೆ ಹೋಬಳಿ 7 ಕಿಲೋಮೀಟ್ರ್ ನಿಮ್ಮೂರಿಗೆ.
ಹಿರಿಸೇವೆಯಿಂದ ನಮ್ಮದು ಇವರು 7 ಕಿಲೋಮೀಟ್ರು. ಬೂಕನಬೆಟ್ಟದಿಂದ 2 ಕಿಲೋಮೀಟ್ರ್ ಅಣ್ಣ. ಬೂಕನಬೆಟ್ಟ ಜಾತ್ರೆ ಕಟ್ಟುತ್ತಲ್ಲ, ಅಲ್ಲಿಂದ ಹಿಂಬದಿ 2 ಕಿಲೋಮೀಟ್ರು.
ಬೂಕನ್ಮಠದಿಂದ ಹಾಂ 2 ಕಿಲೋಮೀಟ್ರು ನಿಮ್ಮೂರು. ಓಕೆ. ನೋಡಿ ಸ್ನೇಹಿತರೆ, ಇವರು ನಮ್ಮ ಆತ್ಮೀಯ ಸ್ನೇಹಿತರು ಗೋವಿಂದಣ್ಣ ಅಂತ. ಜಾತ್ರೆಯಲ್ಲಿ ಎತ್ತುಗಳ ಮುಖಾಂತರ ಪರಿಚಯ ಆಗಿದ್ದು. ಇವತ್ತು ಇವ್ರ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಆ್ಯಕ್ಚುಲಿ ಒಂದು ವಾರದ ಹಿಂದೆನೇ ಬರಬೇಕಾಗಿತ್ತು ನಾವು. ಇನ್ನೂ ಒಂದು ಜೊತೆ ಎತ್ತು ಬಿಳಿ ಎತ್ತುಗಳಿದ್ದು ಎರಡಲ್ಲಿ ನಾವು. ಇವಾಗ ಅವನ್ನ ಮಾರಾಟ ಮಾಡಿಬಿಟ್ಟಿದಾರಂತೆ. ನಮ್ಮ ಅದೃಷ್ಟನ ಏನೋ ಗೊತ್ತಿಲ್ಲ, ಇವತ್ತು ಅವ್ರ ಮನೆಗೆ ವಿಸಿಟ್ ಕೊಟ್ವಿ ಕಾರಣಾಂತರಗಳಿಂದ.
ಅಪ್ಪ ನೀನು ಹೊಡಿಯೋಣ
ವಿಸಿಟ್ ಕೊಟ್ಟಾಗ ಕೇಳಿದೆ, ಅಣ್ಣ ಒಂದು ಜೊತೆ ವೀಡಿಯೋ ಮಾಡಬೇಕು ನನ್ನ ಯೂಟ್ಯೂಬ್ ಚಾನಲ್ಗೆ, ಯಾವಾರ ಇದ್ದವ ಅಂತ.
ಅಣ್ಣ ಸೊಲ್ಲೆ.
ಅಣ್ಣ ಬನ್ನಿ, ನಾಲ್ಕಲ್ಲ ಒಂದು ಜೊತೆ ಅವೆ, ಒಳ್ಳೆ ಹಾಕೊಂಬಂದಿದ್ದೀನಿ, ಯಾರಾದರೂ ಬಂದರೆ ಕೊಡ್ತೀನಿ ಅಂತ ಹೇಳಿ ಖುಷಿಯಾಗಿ ಹೇಳಿದ್ರು ಅವರು. ಹಾಗಾಗಿ ಗೋವಿಂದಣ್ಣ, ಇವಾಗ ಯಾರೇ ಬಂದರೂ ನೀವು ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀರಾ.
ಹೌದಣ್ಣ, ಯಾರೇ ಬಂದರೂ ಕೊಡ್ತೀನಿ.
ನಿಮ್ಮ ಮೊಬೈಲ್ ನಂಬರು
87 955 247.
99879555 247. ಇವಾಗ ನೀವು ಕೊಡ್ತೀನಿ ಅಂತ ಹೇಳ್ಬಿಟ್ರಿ. ವ್ಯಾಪಾರಕ್ಕೆ ಬರೋರು ನೀವು ನೋಡಿದ್ರೆ ಬಾಂಬೆಲಿ ಇರ್ತೀನಿ ಅಂತ ಹೇಳ್ತೀರಾ.
ಏನು ನಮ್ಮ ಅಪ್ಪರು ಇರ್ತಾರೆ, ಮುಗಿಸ್ಬೋದು, ಏನು ತೊಂದರೆ ಇಲ್ಲ.
ನಿಮ್ಮ ಅಪ್ಪರ ಹತ್ರನೇ ವ್ಯಾಪಾರ, ಏನು ತೊಂದರೆ ಇಲ್ಲ. ಸುಮ್ಮನೆ ಒಂದು ಫೋನ್ ಹಾಕಿ ಅಣ್ಣ ಹಿಂಗಾಗೈತೆ ಅಂದರೆ ಮುಗೀತು, ನಿಮಗೆ ಸಂತೋಷ.
ಒಂದು ಫೋನ್ ಆಗಿರ್ ಸಾಕಣ್ಣ. ಹೌದು ಹೌದು, ಮುಗಿತಣ್ಣ, ಸಂತೋಷ ಅಣ್ಣ.
ಹೌದು.
ಅಣ್ಣ ಬಣ್ಣ ಈಗ ಇರೋ ಬಣ್ಣನೇನ ಇವು?
ಅಣ್ಣ ಇಲ್ಲ, ವೈಟ್ ಇತ್ತು, ಅದು ನಿಮಗೆ ಫೋಟೋ ಬೇರೆ ಕೊಡ್ತೀನಿ ಅಂತ ಇದೆ.
ಹೋಯ್ತು ಈಗಲ್ಲ ಎತ್ತಾಗುತ್ತೆ.
ಹ್ಞೂ, ವೈಟ್ ಬಣ್ಣ ಇತ್ತು,
ಓಕೆ, ವೈಟ್ ಬಣ್ಣ ಇತ್ತು, ಇವಾಗ ಅದು ಸ್ವಲ್ಪ ಬಣ್ಣ
ಹಾಂ ಹೌದು.
ಸ್ವಲ್ಪ ಬಣ್ಣ ಅವರು ಹಸಿರು ಹಾಕಿ ಕೆಟ್ಬಿಟ್ಟಿದ್ದಾರೆ.
ಹಸಿರು ಹಾಕಿ ಕೆಡಿಸಿದ್ದಾರೆ.
ಮಾಡ್ತೀವಿ ಅಣ್ಣ, ಇನ್ನೊಂದು ತಿಂಗಳು 2 ತಿಂಗಳು ಬಣ್ಣ ಬಂದ್ಬಿಡುತ್ತೆ, ಏನಿಲ್ಲ.
2 ತಿಂಗಳಲ್ಲಿ ಬಣ್ಣ ಬರ್ತವೆ.
ಬಣ್ಣ ಬರ್ತಾವ ಬಿಡಿ, ಎಲ್ಲಿ ಬಣ್ಣ ಬರ್ತಾವೆ.
ಬರುತ್ತೆ ಅಣ್ಣ, ಬರುತ್ತೆ,
ಒಟ್ಟಿನಲ್ಲಿ ನಿಮ್ಮ ಬೂಕದ ಹೊತ್ತಿಗೆ ಇಲ್ಲ ಘಾಟಿ ಹೊತ್ತಿಗೆ ಬಣ್ಣ ಬರ್ತವೆ.
ಫುಲ್ ಬರುತ್ತೆ, ಫುಲ್ ವೈಟ್ ಆಗುತ್ತೆ ಅಣ್ಣ.
ಈಗ ಯಾರು ಬಂದರೂ ನೀವು ಖುಷಿಯಾಗಿ ಧಾರಾಳವಾಗಿ ಕೊಡ್ತೀರಾ, ಏನು ತೊಂದರೆ ಇಲ್ಲ.
ಕೊಡ್ತೀನಿ ಕೊಡ್ತೀನಿ, ಇಲ್ಲ ಅಣ್ಣ, ಏನು ತೊಂದರೆ ಇಲ್ಲ.
ಅಣ್ಣ ಕೋಲಿ ಈಗ ಇರುವಂಗೆನಾ ಅಥವಾ ಏನಾದ್ರು ವ್ಯವಸಾಯ ಮಾಡವ? ಏನು
ಈಗ ಮಾಡಿದ
ಇಲ್ಲ, ವ್ಯವಸಾಯ ಚೆನ್ನಾಗಿ ಮಾಡೋಣ, ವ್ಯವಸಾಯ ತೊಂದರೆ ಇಲ್ಲ.
ವ್ಯವಸಾಯ ಚೆನ್ನಾಗಿ ಮಾಡೋದು? ಈಗ ಇರುವಂಗೆನ ಕೋಲು
ಇದು ಕ್ಲೀನಾಗಿ ಮಲ್ಬೋದು,
ಹ್ಞೂ ಹ್ಞೂ ಹಿಂಗೆ,
ಇವಾಗ
ಈಗಿರೋಂಗೆ.
ಹಾಂ ಹಿಂಗೆ
ಹೆಂಗವೋ ಹಂಗೆ
ಹೌದು,
ಇವತ್ತು ತಗೊಂಡಿದ್ದು ಈ
ವ್ಯವಸಾಯ ಚೆನ್ನಾಗಿ ಮಾಡೋದು,
ವ್ಯವಸಾಯ ಚೆನ್ನಾಗಿ ಮಾಡವೆ,
ಚಪ್ಪಲಿನ.
ಅದೇನು ಇಲ್ಲ.
ಏನು ತೊಂದರೆ ಏನಿಲ್ಲ.
ಇಲ್ಲ.
ಏ ನೀವು ತಲೆ ಕೆಡಿಸ್ಕೋಬೇಡಿ.
ಓಕೆ, ನೋಡಿ ಸ್ನೇಹಿತರೆ, ದಯವಿಟ್ಟು ಎಲ್ಲರಲ್ಲೂ ಒಂದು ಕಳಕಳಿಯ ಮನವಿ. ನಾನು ತುಂಬ ದಿವಸದಿಂದ ಹೇಳ್ತಾ ಇದ್ದೀನಿ, ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಆ ವಿಡಿಯೋನ ನೀವೆಲ್ಲರೂ ನೋಡ್ತೀರ ಜನರು, ಆದರೆ ನೋಡಿದಾಗ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಲೈಕು ಶೇರ್ ಮಾಡ್ತಾ ಇಲ್ಲ. ಆದಷ್ಟು ಮಾಡಿ. ಒಂದು ವಿಡಿಯೋನ ನಾನು ಬಿಡ್ತಿದ್ದಂಗೆ ಮಿನಿಮಮ್ 3,000 4,000 ಜನ ನನ್ನನ್ನು ವಾಚ್ ಮಾಡ್ತಿದ್ದಾರೆ ಅಂತಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ.
ನಾನು ಹೇಳಿದ ರಾಜನ ಇವ್ ಮಾಡ್ತಾ.
ದಯವಿಟ್ಟು ವಿಡಿಯೋನ ನೋಡಿ. ಪ್ರತಿ ಒಂದು ವಿಡಿಯೋದಲ್ಲೂ ಸುಳಿಯಿಂದ ಹಿಡಿದು ಹಲ್ಲಿಂದ ಹಿಡಿದು ಅವೇನು ಕೆಲಸ ಮಾಡವೆ ಅನ್ನೋವರೆಗೂ ನಾನು ಎಲ್ಲದನ್ನು ತೋರಿಸಿರ್ತೀನಿ. ಆಮೇಲೆ ಯಾವುದೇ ಕಾರಣಕ್ಕೂ ನಾನು ಹೈ ಡೆಫಿನೇಷನ್ ಕ್ಯಾಮ್ರಾ ಹಾಕ್ಕೊಂಡು ಝೂಮ್ ಮಾಡಿ ವಿಡಿಯೋಸು ಫೋಟೋಸು ಅಪ್ಲೋಡ್ ಮಾಡಲ್ಲ. ಏನಕ್ಕೆ ಅಪ್ಲೋಡ್ ಮಾಡಲ್ಲ ಅಂದರೆ, ಅವ್ರು ಅಟ್ಲೀಸ್ಟ್ ಬಂದಾಗಾರು ದನ ನೋಡಿದಾಗ ಸೇಮ್ ಒಂದೇ ಥರ ಇದೆ ಅಂತ ಅನ್ಬೇಕು. ಈಗ ನಮ್ಮ ಗೋವಿಂದಣ್ಣವ್ರಿಗೆ ಅನುಭವ ಆಗಿದೆ ಏನಂತೇಳಿ, ಇಲ್ಲಿಂದ ಹೋಗಿ ಅಲ್ಲೆಲ್ಲೋ ದನ ನೋಡಿದಾಗ ಇದೇನಿದು ಫೋಟೋದಲ್ಲೇ ಒಂಥರ ಇತ್ತು, ವೀಡಿಯೋದಲ್ಲಿ ಒಂಥರ ಇತ್ತು, ಇವಾಗ ಒಂಥರ ಆಗವೆ ಅನ್ನೋಂಥ ಒಂದು ಇದು ಅದರಲ್ಲಿ ಅವ್ರಿಗೆ ಅನುಭವ ಆಗದೆ.
ಹೌದು ಏಯ್ ನಿಂತ್ಕೋ.
ಅದು ಅವರೊಬ್ಬರಿಗೆ ಅಂತಲ್ಲ, ತುಂಬ ಜನಕ್ಕೆ ಅದು ಅನುಭವ ಆಗದೆ. ಆದರೆ ಅದನ್ನು ಯಾರೂ ಇಲ್ಲಿವರೆಗೂ ತುಂಬ ಜನ ಹೇಳ್ಕೊಂಡಿಲ್ಲ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿ. ಹಾಗೆ ತುಂಬ ದಿವಸದಿಂದ ನನ್ನ ಮಗ ನನ್ನನ್ನು ಒಂದು ಮಾತು ಕೇಳ್ತಿದ್ದ, ಅಪ್ಪ ನಾನು ನಿನ್ನ ಯೂಟ್ಯೂಬಲ್ಲಿ ಮಾತಾಡಬೇಕು ಅಂತ. ಕರಿತೀನಿ ನೋಡಿ, ಬಾ ಮಗನೇ ಇಲ್ಲಿ.
ಹ್ಞೂ.
ಬಾ ಮಗನೇ, ಇಲ್ಲಿ ನಿಂಚೋ.
ಬರೀ.
ಏಯ್ ಹೊಸ
ಏನು ಮಾಡಲ್ಲ, ನಿಂಚೋ. ಈಗ ನಾನು ಕ್ವಶನ್ ಕೇಳ್ತಾ ಹೋಗ್ತೀನಿ, ನೀನು ಹೇಳು. ನೀನು ದನ ಸಾಕಿದ್ಯಾ ಮನೇಲಿ?
ಸರಿ.
ಇಲ್ಲ. ನಿಮ್ಮಪ್ಪ?
ಸಾಕಾಯ್ತು.
ನಿಮ್ಮಪ್ಪ ಸಾಕದೆ. ನೀನು ಅದನ್ನೆಲ್ಲ ನೋಡ್ಕೊಳಲ್ವಾ?
ನೋಡ್ಕೊತೀನಿ.
ನೋಡ್ಕೋತೀಯಾ? ಅಂದರೆ ನಿಂದು ಅಂತ ಇನ್ನೂ ಸಾಕಿಲ್ಲ. ಈಗ ಜನ ವಿಡಿಯೋ ನೋಡ್ತಾ ಇರ್ತಾರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀಯಾ?
ಹ್ಞೂ. Like and subscribe.
Like and subscribe ಮಾಡಬೇಕು ಅಂತ ಹೇಳ್ತೀಯಾ?
Subscribe. ಹ್ಞೂ.
ಹಂಗಂದ್ರೆ ಇಷ್ಟು ದಿನ ಅವ್ರು ಯಾರೂ ಮಾಡಿರ್ಲಿಲ್ವಾ?
ಇಲ್ಲ.
ಇಲ್ಲ, ಮಾಡಿಲ್ಲ. ಇನ್ನು ಮುಂದೆ ಅವ್ರು ಮಾಡಬೇಕು.
ಹ್ಞೂ.
ಅಲ್ಲಿ ವಿಡಿಯೋ ನೋಡ್ಕೊಂಡು ಹೇಳು ಏನಂತ. ಎಲ್ಲ ನಮ್ಮ ಜನರು,
ಎಲ್ಲ ನಮ್ಮ ಜನರು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಜನರು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಚ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. ಅತಿ ವಾಚ್ ಮಾಡಿ.
ಹಳ್ಳಿಕಾರನ್ನ ಉಳಿಸಿ ಹಾಗೂ ದೇಶದ ದೇಶೀಯ
ಹಳ್ಳಿಕಾರ್ನ ಉಳಿಸಿ. ಹಾಗೂ ದೇಶದ ದೇಸಿ
ತಳಿಗಳನ್ನು
ತಳಿಗಳನ್ನು ಉಳಿಸಿ.
ಉಳಿಸಿ. ಓಕೆನಾ? Okay, thank you. ಬಾ. ಆಮೇಲೆ ಎಲ್ಲರಲ್ಲೂ ಒಂದು ಕೇಳ್ಕೊಳ್ಳೋದಿಷ್ಟೆ, ನಮ್ಮ ಭಾರತ ದೇಶದ ದೇಶೀಯ ತಳಿಗಳು ಅಂತೇನಿದೆಯೋ ಆಯಾ ರಾಜ್ಯಕ್ಕೆ ಆಯಾ ಜಾಗಕ್ಕೆ ಸಂಬಂಧಪಟ್ಟಂಗೆ ದಯವಿಟ್ಟು ಒಂದು ಮನೆಗಸು ಕಟ್ಟಿ.
ಮತ್ತು ಇಷ್ಟೊಂದು ದಿನ ದಿನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನಗೆ ಬೋರಿ ಆಗ್ತಾಯಿತ್ತು.
ಅದು ಯಾವುದೇ ಜಾತಿ ದನ ಆಗಿರ್ಬೋದು, ಅವರವರ ಕ್ಷೇತ್ರಕ್ಕೆ ಅವರವ್ರ ಇದಕ್ಕೆ ಸಂಬಂಧಪಟ್ಟಂಗೆ.
ಇವತ್ತಿಂದ ಮೂರನೇ ಕ್ಲಾಸ್ ಆಗುವಾಗ ಇವಾಗ ಗೊತ್ತಾಯ್ತು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ.
ಯಾಕೆಂದರೆ ಎಲ್ಲೋ ಮಹಾರಾಷ್ಟ್ರದಲ್ಲಿರೋ ದನನ ತಗೊಂಬಂದು ಇಲ್ಲಿ ನಾವು ಕಟ್ತೀವಿ, ಒಂದು ಶೋಕಿ ಮಾಡ್ತೀವಿ.
ಅದ್ರ ಪಕ್ಕದಲ್ಲಿ ಕೊಟ್ಟಿದ್ದಿಲ್ವಾ, ಇವಾಗ ಗೊತ್ತಾಯ್ತು ನನಗೆ.
ಆದರೆ ಎಲ್ಲದನ್ನು ಅದೇ ಥರನೇ ಮಾಡೋಕ್ಕಾಗಲ್ಲ.
ಈಗ ನೋಡ್ತಾ ನೋಡ್ತಾ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ವೀಡಿಯೋದಲ್ಲಿ, ಇವಾಗ ಗೊತ್ತಾಯ್ತು.
ಈಗ ನಮ್ಮ ಕಡೆ ಬಂದಾಗ, ನಮ್ಮಲ್ಲಿ ಅದರಲ್ಲೂ ರಾಮನಗರ ಜಿಲ್ಲೆ ಅಂತ ಬಂದಾಗ ಈ ಮಾಗಡಿ ಕ್ಷೇತ್ರ, ಏನು ಬೆಂಗಳೂರು ಗ್ರಾಮಾಂತರ, ಈ ಸುತ್ತಮುತ್ತಲಿನಲ್ಲಿ ಹಳ್ಳಿಕಾರ್ ಅನ್ನೋದು ಸೂಜಿ ಮಲ್ಲಿಗೆ
ಅದಕ್ಕೆ ನೋಡ್ತಾ ನೋಡ್ತಾ ವಾಸು ಹೋಯ್ತೀನಪ್ಪ ಬಂತು.
ಆ ಥರ ಓಡ್ತದೆ. ಅದೇ ಥರ ಬೇರೆ ರಾಜ್ಯಗಳಿಗೆ ಹೋದಾಗ ಬೇರೆ ರೀತಿ ದನಗಳು ಇರ್ತವೆ. ದಯವಿಟ್ಟು ಎಲ್ಲರೂ ಅದಕ್ಕೋಸ್ಕರನೇ ಸಪೋರ್ಟ್ ಮಾಡ್ತೀವಿ, ಎಲ್ಲೇ ಆಗ್ಬೋದು. ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಇನ್ನೊಂದು ವಿಚಾರ ಹೇಳ್ತಾ ಇರ್ತೀನಿ. ನನ್ನ ಯೂಟ್ಯೂಬಲ್ಲಿ ನನ್ನ ಏನು Hallikar Lokesh Farmer ಅಂತಿದೆಯೋ ಇದರಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ, ಓನರ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಯಾರಿಗೇನೇ ಬೇಕು ಅಂದರೂ ಅನುಮಾನ ಇಲ್ದಿರ ಫೋನ್ ಮಾಡಿ. ಎಂಥದ್ದೇ ಟೈಮಲ್ಲಾದರೂ ನಾನು 101% ನಾನು ನಿಮಗೆ ಸ್ಪಂದಿಸ್ತೀನಿ. ಕೇಳಿದ್ರೆ ನಾನೇ ಕರ್ಕೊಂಡೋಗಿ ಕೊಡಿಸ್ತೀನಿ. ಯಾವುದೇ ಒಂದು ವಿಚಾರದಲ್ಲಾದರೂ ಆಗ್ಬೋದು. ಈಗ ಆಲ್ರೆಡಿ ತುಂಬ ಜನ ವಿಡಿಯೋ ರೆಫರ್ ಮಾಡಿರೋರು ಫೋನ್ ಮಾಡ್ತಾರೆ, ತುಂಬ ಧನ್ಯವಾದಗಳು ಅವ್ರಿಗೆಲ್ಲರಿಗೂ. ಯಾಕೆ ಅಂದರೆ ಈಗ ಹೊರಗಡೆಯವರು ಅಣ್ಣ ಬಂದು ನಾನು ಯೂಟ್ಯೂಬ್ ಮಾಡಿದ್ಮೇಲೆ ಬಳ್ಳಾರಿ, ಯಾದಗಿರಿ, ಚಿತ್ರದುರ್ಗದವರು, ಮತ್ತು ಒಬ್ರು ಯಾರೊಬ್ಬರು ಇಲ್ಲಿ ಚಿಕ್ಕಮಗಳೂರು ನಿಯರೆಸ್ಟ್ ಅಂತೆ ಅವರೊಬ್ಬರು ಒಂದು ಕರ ತೊಗೊಂಡೋದ್ರು, ಮತ್ತು ಹುಬ್ಳಿ, ಧಾರವಾಡ, ಆಮೇಲೆ ರಾಣಿಬೆನ್ನೂರು, ಹಾವೇರಿ ಎಲ್ಲ ಕಡೆಯಿಂದ ಬರ್ತಿದ್ದಾರೆ.
ಹೌದು.
ಬನ್ನಿ, ನಿಮಗೆ ನಮ್ಮ ಕಡೆ ಇರುವಂಥ ಕರುಗಳನ್ನ ನಾನು ನನ್ನ ಕೈಲಾದ ಮಟ್ಟಿಗೆ ರೈತನ ಮನೆಯಿಂದ ರೈತನಿಗೆ ತಲುಪಿಸ್ತೀನಿ, ಸರಿನಾ?
ಏಯ್
ಆದಷ್ಟು ನಾನು ಕಾಲ್ ಮಾಡಿಕೊಂಡು ಸಂಡೇ ಟೈಮ್ ನಾನು ಜಾಸ್ತಿ ಸಿಗೋದು. ಯಾಕೆಂದರೆ ನಾನು ಕೂಡ ಒಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಭಾರತ್ ಹೆವಿ ಎಲೆಕ್ಟ್ರಾನಿಕ್ ಲಿಮಿಟೆಡ್ ಅಂತ, BHEL central government company. ನಾನು ಅಲ್ಲಿ ವರ್ಕ್ ಮಾಡಿಕೊಂಡು ಸಂಡೇ ಟೈಮಲ್ಲಿ ಈ ಕೆಲಸ ಮಾಡೋದು. ಹಾಗಾಗಿ ನೀವು ಬಂದರೆ 101% ನಾನು ನಿಮಗೆ ನನ್ನ ಕೈಲಾದ ಮಟ್ಟಿಗೆ ನಿಮಗೆ ಒಂದು ಅನುಕೂಲವನ್ನು ಮಾಡಿಕೊಡ್ತೀವಿ. ಗೋವಿಂದಣ್ಣರೇ, ತುಂಬ ಧನ್ಯವಾದಗಳು, ನಿಮ್ಮ ಮನೆಗೆ ಬಂದಿದ್ದೀವಿ, ಸರಿನಾ? ಹಾಗೆ ವಾಕ್ ಬಿಡ್ರಿ ಮುಂದಕ್ಕೆ.
ಅಂಬೋಳಿ ಕೇಸ್. ಅಂಬೋಳಿ ಕೇಸ್.